ರಾಯಚೂರು ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪರ ದುರಾಡಳಿತದಿಂದ ಬಡವರಿಗೆ ಮುಟ್ಟಬೇಕಾದ ಅಕ್ಕಿ ಕಾಳ ಸಂತೆಯ ಪಾಲಾಗುತ್ತಿದೆ ಎಂಬ ಆರೋಪ ಕೇಳಿ ಬರುತ್ತಿದೆ ಇನ್ನು ಈ ಕುರಿತು ಮಾತನಾಡಿರುವ ದಲಿತ ಸಂಘರ್ಷ ಸಮಿತಿ ಮುಖಂಡ ಅಮರೇಶ್ ಕಾವಲಿ ಸಿರಾವಾರ ತಾಲೂಕಿನ ಗುಡ್ಡಧಿನ್ನಿ ಗ್ರಾಮದಲ್ಲಿರುವ ನ್ಯಾಯಬೆಲೆ ಅಂಗಡಿ ಸಂಖ್ಯೆ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಮತ್ತು ಶ್ರೀನಿವಾಸ್ ಕ್ಯಾಂಪ್ ನೂರ ಒಂಬತ್ತು ವರ್ತಕರು ಐದು ಕೆಜಿ ವಿತರಣೆ ಮಾಡದೆ ಬಡವರಿಗೆ ಮೋಸದಾಟ ಮಾಡುತ್ತಿದ್ದಾರೆ ಈ ಬಗ್ಗೆ ಸಿರವರ ತಹಸೀಲ್ದಾರ್ ದೂರು ಸಲ್ಲಿಸಿದರೂ ಪ್ರಯೋಜನ ಇಲ್ಲ ಅಲ್ಲದೆ ಇದರಲ್ಲಿ ಆಹಾರ ಇಲಾಖೆ ಉಪನಿರ್ದೇಶಕ ಕೃಷ್ಣಪ್ಪರವರ ಕೈವಾಡ ಇದೆ ಎಂದು ಗಂಭೀರವಾಗಿ ಆರೋಪಿಸಿದ್ದಾರೆ ರಾಯಚೂರು ಡಿಸ್ಟಿಕ್ನ ಮಾನವ ಶಿರುವರ್ ತಾಲೂಕಿನ ಚಿಗುಡುಗಿನ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮೂರು ಅಂಗಡಿ ಸೆವೆಂಟಿ ಏಟ್ ಟು ಸೆವೆಂಟಿ ನೈನ್ ಮತ್ತು ಒನ್ ನಾಟ್ ನೈನ್ ಅಂಗಡಿ ಮಾಲೀಕರು ಪಡಿತರ ವಿತರಣೆಯಲ್ಲಿ ಭಾಳ ಅವ್ಯವಹಾರಗಳನ್ನು ನಡೆಸುತ್ತಿದ್ದಾರೆ ಅದನ್ನು ನಾವು ಪ್ರಶ್ನಿಸಿ ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಪತ್ರವನ್ನು ದೂರ ದೂರಿನ ಮೂಲಕ ಸಲ್ಲಿಸಿರುತ್ತವೆ ಅದರ ಬಗ್ಗೆ ಇವತ್ತಿನವರೆಗೂ ಇಲ್ಲಿಗೆ ನಾಲ್ಕು ಐದು ತಿಂಗಳ ಗೆಚ್ಚಿಸಿದ್ರು ಕೂಡ ಯಾವುದೇ ರೀತಿಯಲ್ಲಿ ಫುಡ್ ಇನ್ಸ್ಪೆಕ್ಟರ್ ಕೂಡ ಬಂದಿಲ್ಲ ಅವರ ಮಾಲೀಕರ ಮೇಲೆ ಯಾವುದೇ ರೀತಿಯಲ್ಲಿ ಕ್ರಮಗಳನ್ನು ವಹಿಸಿಲ್ಲ ಅದಕ್ಕಾಗಿ ತಾವು ಈಗ ಏನಿದಿರಲ್ಲ ಡಿ ಡಿ ಕೃಷ್ಣಪ್ಪ ಅವರೇ ದಯವಿಟ್ಟು ಇಲ್ಲಿ ಇರತಕ್ಕಂಥ ಪಡಿತರ ವಿತ ಪಡಿತರದಾರರಿಗೆ ನ್ಯಾಯವನ್ನು ಕೊಡಿಸಿ ನೀವು ಸಂಬಳ ತಗೊತಾ ಇರೋದು ಪಡಿತ ಏನಿದ್ದಾರಲ್ಲ ಸಾರ್ವಜನಿಕರಿಗೋಸ್ಕರನೇ ಅದನ್ನು ನೀವು ನೆನಪಲ್ಲಿ ಇಟ್ಕೊಡಿ ಫಸ್ಟು ಅದನ್ನು ಬಿಟ್ಟು ನೀವು ಎ ಸಿ ರೂಮಲ್ಲಿ ಕುಂತ್ಕೊಂಡು ನೀವು ಅಲ್ಲಿಂದನೇ ಯಾವುದೇ ರೀತಿ ಅಧಿಕಾರಿಗಳಿಗೆ ಕುಮ್ಮಕ್ಕ ಕೊಡದೆ ಇದನ್ನು ಸ್ವಲ್ಪ ಸಾರ್ವಜನಿಕ ಹಿತಾಸಕ್ತಿಯನ್ನು ಬಯಸಿ ತಾವುಗಳು ಬಂದು ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಮಾಲೀಕರ ಮೇಲೆ ಕಾನೂನು ಕ್ರಮ ಜರುಗಿಸಿ ಆ ನ್ಯಾಬಿಲ್ ಅಂಗಡಿಗಳನ್ನು ಬೇರೆ ಇರ್ತಕ್ಕಂಥ ಒಳ್ಳೆಯ ವ್ಯಕ್ತಿಗೆ ವರ್ಗವಹಿಸಿ ಯಾಕಂದರೆ ಇಲ್ಲಿಗೆವರೆಗೂ ಆ ನ್ಯಾಬೆಲ್ ಅಂಗಡಿ ಮಾಲೀಕರು ಇವತ್ತಿಗೂ ಕೂಡ ಸಾರ್ವಜನಿಕರಿಗೆ ರೆಸ್ಪಾನ್ಸ್ ಇಲ್ಲದಂಗೆ ಬಂದರೆ ಬರ್ರಿ ಬಿಟ್ರೆ ಬಿಡ್ರಿ ಮೂರು ದಿನ ನಾವು ಮಾತ್ರ ಕೊಡೋದು ಅಂತ ಹೇಳಿ ಏಕವಚನದಲ್ಲಿ ವ್ಯಂಗ್ಯವಾಗಿ ಹೇಳ್ತಾರೆ ನೀವು ಬಂದರೆ ಬರ್ಬೋದು ಬಿಟ್ಟರೆ ಬಿಡ್ಬೋದು ಅಂತ ಅದು ಕೂಡ ನನಗೆ ಅನುಭವ ಆಗಿದೆ ನಾನೊಬ್ಬ ಸಂಘಟನಕಾರ ಕಾರ ನನಗೂ ಕೂಡ ಈ ಥರ ಅನುಭವಗಳು ಆಗಿದ್ದಾವೆ ಅದಕ್ಕೋಸ್ಕರ ದಯವಿಟ್ಟು ಇದನ್ನು ಎತ್ತೆಚ್ಚಿಕೊಂಡು ಈಗ ಇರ್ತಕ್ಕಂಥ ರವಿ ಅಂಗಡಿಯವರು ಅವರಿಗೆ ಕರೆಯ ಮುಖಾಂತರ ನಾನು ಮಾತಾಡಿದೆ ಸರ್ ಈ ಥರ ನಾನು ಬೆಳಗ್ಗೆ ಎಂಟು ಗಂಟೆಗೆ ಮನೆಗೆ ಹೋಗಿ ಕೇಳಿದರೆ ನೀನು ಮೂರು ದಿನ ಮುಂಚೆ ಬರಬೇಕಾಗಿತ್ತು ಇವತ್ತು ಬಂದರೆ ನಾವು ಹೆಂಗೆ ಕೊಡೋಕ್ಕೋಗಮ್ಮು ನಾವು ಇರೋದು ಮೂರು ದಿನ ಕೊಡ್ತೀವಿ ಮೂರು ದಿನ ಇರ್ತದೆ ನಮಗೆ ನಮ್ಗೆ ಸಾಕಾಗ್ಯ ನಮಗೆ ಬೇಕಾದ ಇದು ನ್ಯಾಯಬೆಲೆ ಅಂಗಡಿಯೇ ಬೇಡ ನಮ್ಮ ಮಾತು ಯಾರು ಮಾಲೀಕರ ತಾಯಿ ತಾಯಿಯಾಗಿರ್ತಕ್ಕಂಥವ್ರು ಈ ವಿಚಾರನ ಮಾತಾಡಿರ್ತಾರೆ ಆ ನಿಯಮದ ಪ್ರಕಾರ ಎಷ್ಟು ಗಂಟೆವರೆಗೂ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ನ್ಯಾಯಬೆಲೆ ಅಂಗಡಿಯನ್ನು ತೆರೀಬೇಕಂತೇಳಿ ಆದೇಶ ಇದೆ ಅದನ್ನು ಯಾರು ನ್ಯಾಯಬೆಲೆ ಮಾಲೀಕರಿಗೂ ಗಮನಕ್ಕಿಲ್ಲ ಇರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳು ಗಮನಕ್ಕೂ ಇಲ್ಲ ನಾವು ಅದನ್ನು ಪ್ರಶ್ನೆ ಮಾಡಿದರೆ ನೀನು ಅದನ್ನೆಲ್ಲ ಕೇಳಬಾರ್ದು ಅಂತೇಳಿ ಏಕವಚನದಲ್ಲಿ ನಮಗೆ ಹೆದರಿ ಏರುದಿಯಿಂದ ಮಾತಾಡಿದ್ದಾರೆ ಅವನವರು ರವಿ ಅಂಗಡಿ ಅಂತೇಳಿ ತಹಶೀಲ್ದಾರ್ ದಂಡಾಧಿಕಾರಿಗಳು ಸಿರ್ವಾರ್ ಇವರು ಸಾರ್ವಜನಿಕರು ಕೇಳ ಸಾರ್ವಜನಿಕರು ಕೇಳೋದು ತಪ್ಪಾ ಅಂತಂದಿ ನಾವೀಗ ಅದನ್ನ ಯಾವ ರೀತಿಯಲ್ಲಿ ಹೇಳ್ಬೇಕು ನೋಡ್ರಿ ಈಗ ಅದಕ್ಕೋಸ್ಕರ ನಾನು ಅದನ್ನ ಅವ್ರು ಮಾತಾಡಿರತಕ್ಕಂಥದನ್ನ ನಾನು ಆಡಿಯೋನ ನಿಮ್ಮ ಮುಂದೆ ಇಡ್ತಿದ್ದೀನಿ ಅವ್ರು ಏನು ಮಾತಾಡಿದ್ದಾರೆ ಅಂತೇಳಿ ಅದಕ್ಕೋಸ್ಕರನೇ ದಯವಿಟ್ಟು ತಾವುಗಳು ಇದನ್ನು ಸಾರ್ವಜನಿಕರಿಗೆ ಎಲ್ಲರಿಗೂ ಗೊತ್ತಾಗೋ ರೀತಿಯಲ್ಲಿ ಕೂಡ ತಾವು ಇದನ್ನು ಶುದ್ಧಿ ಮಾಡಬೇಕಾಗಿ ವರ್ತಕರು ಸಾರ್ವಜನಿಕರಿಗೆ ಪಡಿತರ ಕೊಡೋದರಲ್ಲಿ ಕೂಡ ವಿಳಂಬ ಮಾಡೋದಲ್ಲದೆ ಕೇವಲ ಮೂರು ದಿನಗಳು ಮಾತ್ರ ಮತ್ತು ಕೇವಲ ಒಬ್ಬ ಒಬ್ಬ ವ್ಯಕ್ತಿಗೆ ಮೂರು ಕೆ ಜಿ ಮಾತ್ರ ಕೊಡ್ತಾರೆ ಹಂಗಾಗಿ ಈಗ ನಮಗೆ ಆಗಿರ್ತಕ್ಕಂಥ ಅನ್ಯಾಯನ ಖಂಡಿಸಿ ನಾವು ಇವತ್ತೇನಾದ ಆಹಾರ ಆಹಾರ ಇಲಾಖೆ ಅಧಿಕಾರಿಗಳಿಗೆ ಬಿಫೋರ್ ಇರ್ತಕ್ಕಂಥ ಏಳನೇ ತಿಂಗಳಲ್ಲಿ ಇರ್ತಕ್ಕಂಥ ನಮ್ಮ ರವಿ ಸ ವರ್ಮ ಸರ್ ಅವರು ಅವರು ಅವ್ರಿಗೆ ನಾವು ಕಂಪ್ಲೇಂಟ್ ರೈಸ್ ಅವ್ರು ಅವ್ರೇನಾದ ಆ ಕಂಪ್ಲೇಂಟನ್ನು ತಮ್ಮ ಇದರಲ್ಲಿ ಬ ಬರೋದ್ರೊಳಗಡೆ ಏನಾದರೂ ರಿಲೀವ್ ಆದರು ಬೇರೆ ಕಡೆ ಅವಾಗ ಆ ಸ್ಥಾನಕ್ಕೆ ಯಾರು ರವಿ ಅಂಗಡಿ ಅವರು ಬಂದರು ಆ ವಿಚಾರ ಕೇಳೋಕೆ ಹೋದರೆ ಅವರೇನಾದರು ನೀವು ಇವೆಲ್ಲ ಕೇಳಕ್ಕೆ ಬರಬಾರ್ದು ನೀವೇನೋ ಸಂಬಂಧಪಟ್ಟ ಫುಡ್ ಇನ್ಸ್ಪೆಕ್ಟರ್ಗೆ ಹೋಗಿ ಭೇಟಿಯಾಗಿ ಅವ್ರನ್ನೇ ಕನ್ವನ್ಸ್ ಮಾಡಬೇಕು ಇವೆಲ್ಲ ಇಲ್ಲಿಗೆ ಬರಬಾರ್ದು ನೀವು ಇಂಥವೆಲ್ಲ ಕೇಳಬಾರ್ದು ನಾವು ಏನು ಸಾರ್ವಜನಿಕರು ಪ್ರಶ್ನೆಯೇ ಮಾಡಬಾರ್ದಂತ ಅವ್ರ ಚೇಂಬರ್ಗೆ ಬರಬಾರ್ದಂತ ಹೌದು ಅವರದ್ದು ಇದಂಥದ್ದು ಗೋಸ್ಕರ ಅವರು ಅಲ್ಲಿ ಬರಲ್ಲಂತ ತಮ್ಮ ತಮ್ಮ ಹ್ಞೂ ತಮ್ಮಗೋಸ್ಕರ ತಾವು ಮಾಡಿರ್ತಕ್ಕಂಥ ಒಂದು ಸುತ್ತೋಲೆ ಅದು ಅದಕ್ಕೋಸ್ಕರನೇ ಈಗ ಏನಾದ್ರೂ ಮುಂದೆ ಈ ಮಾಧ್ಯಮದ ಈಗ ಈಗ ನಮ್ಮವರು ಏನು ಹೇಳಿದ್ರು ಗುಡಿದಿನಲ್ಲಿ ಆಗಿರ್ತಕ್ಕಂಥ ಅಕ್ರಮದ ಬಗ್ಗೆ ಮಾನ್ಯ ಕೃಷ್ಣಪ್ಪ ಅವರೇ ನೀವು ಒಬ್ಬ ಜಿಲ್ಲಾ ಅಧಿಕಾರಿಗಳು ಆಹಾರ ಸರಬರಾಜು ಜಿಲ್ಲಾಧಿಕಾರಿಗಳಾಗಿ ನೀವೇನು ಮಾಡ್ತಾ ಇದ್ದೀರಾ ನೀವು ಯಾಕೆ ಶ್ಯಾಲ್ರಿ ತೊಗೊತಾ ಇದ್ದೀರಾ ಏನು ಶ್ಯಾಲ್ರಿ ನೀವು ಶ್ಯಾಲ್ರಿ ಜನರಿಗೋಸ್ಕರ ತಗೊಂತ ಇದ್ದೀರಾ ಅಥವಾ ನಿಮ್ಮ ಬೇರೆ ಯಾರಾದರೂ ಕೊಡ್ತಾ ಇದ್ದಾರೆ ಜನರ ಬಗ್ಗೆ ಸ್ಪಂದನೆ ಇರಲಿ ಇವತ್ತು ಒಬ್ಬ ಮಾನ್ಯ ದಂಡಾಧಿಕಾರಿಗಳು ನೀವು ನಮ್ಮ ಚೇಂಬರಲ್ಲಿ ಬರ್ತಕ್ಕಂಥಾದ್ರೂ ಅದ್ರ ಬಗ್ಗೆ ನ್ಯಾಯ ಕೇಳ್ತಕ್ಕಂಥ ಒಬ್ಬ ವ್ಯಕ್ತಿನ ಹೊರಗಡೆ ಅಂತ ಹೇಳ್ತಾರೆ ಅಂದರೆ ನೀವೇನು ಮಾಡ್ತಾ ಇದ್ದೀರಿ ನೀವು ಅದ್ರ ಬಗ್ಗೆ ಮೊದಲು ಫಸ್ಟ್ ಕ್ರಮ ತಗೋರಿ ಸಾರ್ವಜನಿಕ ಇವತ್ತು ದಿನ ಮಂಗಳವಾರ ಹೊರತುಪಡಿಸಿ ಉಳಿದ ದಿನಲ್ಲೇ ಪ್ರತಿದಿನ ತೆಗಿಬೇಕಂತ ಈ ತಂಗಡಿ ಹಾಂ ಅವ್ರು ಮೂರೇ ದಿನ ಕೊಡ್ತೇವೆ ಅಂತ ಹೇಳ್ತಾರಂತ ಅಂದರೆ ನೀವೇನು ಮಾಡ್ತಾ ಇದ್ದೀರ ಕೈ ಕಟ್ಟು ಕೂತ್ಕೊಂಡಿದ್ದೀರ ಅಂದರೆ ಜಿಲ್ಲಾ ಆಡಳಿತ ಏನು ಮಾಡ್ತಾಯಿದೆ ತಾಲೂಕು ಆಡಳಿತ ಏನು ಮಾಡ್ತಾ ಇದೆ ತಾಲೂಕು ಆಡಳಿತ ಕೇಳಿದರೆ ಅವರು ಇನ್ನೊಬ್ಬರ ಮೇಲೆ ಇನ್ನೊಬ್ರ ಮೇಲೆ ಇದು ಗೂಬೆ ಕೊಡಿಸ್ತಾರೆ ಅಂತ ಯಾವ್ದು ರೆ ರೆಡ್ ಲೈನ್ ಅಂತೆ ಯಾವುದ್ರ ರೆಡ್ ಲೈನು ನಿಮಗೆ ಕಾಮನ್ ಸೆನ್ಸ್ ಇಲ್ವಾ ಡೆಡ್ಲೈನು ಯಾರಿಗೆ ಡೆಡ್ಲೈನ್ ಅಂದರೆ ಸಂಘಟನೆ ಡೆಡ್ಲೈನ್ ಕೊಡ್ತೀರಿ ನೀವು ನಿಮ್ಮ ತಾಲೂಕು ಆಡಳಿತ ಡೆಡ್ ಲೈನ್ ಕೊಡ್ತಾ ಇದೆ ಕೃಷ್ಣಪ್ಪ ಇದಕ್ಕೆ ಉತ್ತರ ಕೊಡಿ ನಮಗೆ ಈ ಮಾಧ್ಯಮದ ಮುಖಾಂತರ ಪ್ರಶ್ನೆ ಕೇಳ್ತಾ ಇದೆ ಉತ್ತರ ಕೊಡಿ ನೀವು ಅದು ಬಿಟ್ಟುಬಿಟ್ಟು ಸರ್ಕಾರಕ್ಕೆ ಸಂಬಳ ತೊಗೊಂಡು ನೀವು ಮನೇಲಿ ಕೂತ್ಕೊಂಡು ಸಾರ್ವಜನಿಕರಿಗೆ ಕರೆಕ್ಟಾಗಿ ತಲುಪೋ ಥರ ಕೆಲಸ ಮಾಡಿ ನೀವು ಇಲ್ಲಾಂದರೆ ಹೋಗಿ ಮನೆಗೆ ಹೋಗ್ರಿ ಇನ್ನೂ ತುಂಬ ಜನ ಇದ್ದಾರೆ ಕೆಲಸ ಮಾಡೋರು ಅವರೆಲ್ಲ ನಿರುದ್ಯೋಗಿಗಳು ನೀವು ತಾಣವಾಡ್ತಾ ಇದೆ ಯಾರಾದ್ರೂ ಬೇರೆಯವ್ರು ಮಾಡ್ತಾರೆ ಅದು ಬಿಟ್ಟುಬಿಟ್ಟು ನೀವು ಕುತ್ಕೊಂಡು ಇಲ್ಲಿ ತಾಲ್ಲೂಕು ಆಡಳಿತಕ್ಕೆಲ್ಲ ಕುಂಭ ಕೊಟ್ಟಿಕೊಂಡು ನೀವು ಅಲ್ಟೆ ಹೊಡ್ಕೊಂಡು ಕೂರ್ತೀರಾ ಫಸ್ಟ್ ನಿಮ್ಮ ಕೆಲಸ ನಿಮ್ಮ ಜವಾಬ್ದಾರಿ ನೀವು ಮಾಡಿ ಆಹಾರ ಭದ್ರತೆ ಕಾಯ್ದೆ ಏನು ಹೇಳ್ತು ಅಂತ ಗೊತ್ತಾ ನಿಮಗೆ ನಾವೆಲ್ಲ ಟ್ರೈನಿಂಗ್ ಎಲ್ಲ ಹೋಗಿ ಬಂದಿದ್ದೀವಿ ಆದರೂ ಕೂಡ ಪ್ರಶ್ನೆ ಮಾಡಿದರೆ ಅದೆಲ್ಲ ಗೊತ್ತಿದ್ರೂ ಕೂಡ ಗೊತ್ತಿರೋ ಥರ ಕೇಳ್ತಾ ಇದ್ದೀವಿ ಆದರೂ ಕೂಡ ನಾವು ಯಾಮಾರಿಸ್ತಾರೆ ಜನರನ್ನ ನಮ್ಮ ಅದೇ ಅಧಿಕಾರಿಗಳನ್ನ ಈ ಮೇಲ್ ಅಧಿಕಾರಿ ನಮ್ಮ ಕೃಷ್ಣಪ್ಪ ಅವರು ಅದ್ರ ಬಗ್ಗೆ ಕೇಳ್ಬೇಕು ಸರ್ ನೀವು ನೀವು ಅವ್ರನ್ನ ಕೇಳ್ಬೇಕು ನೀವೀಗ ಆಕ್ಚುಲಿ ನಮ್ಮನ್ನು ಕೇಳಿದ್ರಲ್ಲ ಓಕೆ ನಾವು ಸಂಘಟನೆ ಏನ್ ಮಾಡ್ಬೇಕಾದ್ ಮಾಡಿದ್ದೀವಿ ಜನರಿಗೆ ಸಾಮಾನ್ಯ ಜನರಿಗೆ ಕೊಡ್ಬೇಕು ಅಂತ ಹೇಳಿ ನಾವು ಹೋರಾಟ ಹಮ್ಮಿಕೊಂಡಿದೀವಿ ಲೆಟ್ರ್ ಕೊಟ್ಟಿದ್ದೀವಿ ಮೂರ್ನಾಲ್ಕು ಆಯ್ತು ಅಂತ ನಮ್ಮ ಸ್ನೇಹಿತರಾದ ನಮ್ಮ ಸಂಘಟನಕಾರರಾದ ಅಮರೀಶ್ ಅವರು ಕಾವಲಿ ಅವರು ಕೊಟ್ಟಿದ್ದಾರೆ ಬಟ್ ಅದ್ರ ಬಗ್ಗೆ ಕ್ರಮ ಯಾವಾಗ ನಿಮ್ಮ ಆಗಿಲ್ಲ ಅದಕ್ಕೆ ಕೃಷ್ಣಪ್ಪ ಕೇಳ್ತಾ ಇದ್ದಾವೆ ಪ್ರಶ್ನೆಗಳನ್ನು ಸರ್ಕಾರ ಸುತ್ತುವರಿದ ಪ್ರಕಾರ ಇದ್ದೀರಾ ಅಥವಾ ಸರ್ಕಾರ ಪರ ಕೆಲಸ ಮಾಡ್ತಾ ಅಥವಾ ಬ್ರೋಕರ್ ಪರ ಕೆಲಸ ಇದ್ದೀರಾ ಇಲ್ಲ ಅಕ್ಕಿ ದಂಧೆ ಕೋರರ ಪರ ಕೆಲಸ ಮಾಡ್ತೀರಾ ಇಲ್ಲ ಇಲ್ಲೆಲ್ಲ ಏನು ರೀ ನಿಮ್ಮ ಕೆಲಸ ನಿಮ್ಮದು ಕೃಷ್ಣಪುರ ನೀವು ಫಸ್ಟ್ ನಮ್ಗೆ ಉತ್ತರ ಕೊಡಿ ಮಾಧ್ಯಮದ ಮುಖಾಂತರ ನಿಮಗೊಂದು ಪ್ರಶ್ನೆ ಅರ್ಥ ಮಾಡಿಕೊಂಡು ದಯವಿಟ್ಟು ಸಾರ್ವಜನಿಕರ ಸಹಕಾರ ಕೊಡಿರಿ ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಈ ವಿಷಯನ ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕಾಗ್ತದೆ ಅದರ ಬಗ್ಗೆ ನೀವು